ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಾರ್ಚ್ ತಿಂಗಳ ಲವ್ ಲೈಫ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ. ನೀವು ಫೋರ್ಸ್ಫುಲಿ ಯಾರ್ದೋ ಒಂದು ರೀಡಿಂಗ್ ಒಳಗಡೆ ಸೆಟ್ ಆಗೋಕ್ಕೆ ನೋಡಬೇಡಿ ಅಂತ ನಾನು ಹೇಳ್ತೀನಿ. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ಇನ್ನು ಕೆಲವರು ಪರ್ಸ್ನಲ್ ರೀಡಿಂಗ್ ಬಗ್ಗೆ ಕೇಳ್ತಾ ಇದ್ರಿ. ನನಗೆ ತುಂಬ ಪರ್ಸ್ನಲ್ ರೀಡಿಂಗ್ಸ್ನ ತೊಗೊಳೋಕ್ಕಾಗಲ್ಲ. ಆಲ್ರೆಡಿ ನಾನು ಬುಕ್ಕಿಂಗ್ಸ್ನ ಓಪನ್ ಮಾಡಿದ್ದೀನಿ, ಲಾಡ್ಸ್ ಎಲ್ಲ ಫುಲ್ಲು ಆಗಿದೆ. ಪರ್ಸ್ನಲ್ ರೀಡಿಂಗ್ನ ಕೊಡ್ತಾನೂ ಇದ್ದೀನಿ ನಾನು ಕೆಲವರಿಗೆ. ಸೊ ಮುಂದೆ ಆದರೆ ಮತ್ತೆ ಓಪನ್ ಮಾಡ್ತೀನಿ, ಆವಾಗ ನೋಡೋಣ ಅಂತ ನಾನು ಹೇಳ್ತೀನಿ. ಕಾರ್ಡ್ಸ್ನ ಶಫಲ್ ಮಾಡಿದಾಗ ಕುಂಭರಾಶಿಯವರಿಗೆ ಫಸ್ಟ್ ಕಾರ್ಡ್ ನನಗೆ ಟೂ ಆಫ್ ಪೆಂಟಿಕಲ್ಸ್ ಬಂದಿದೆ. ಲಾಟ್ ಆಫ್ ರಿಜೆಕ್ಷನ್ ಹೇಳ್ತೀನಿ ನಾನು. ಫಸ್ಟ್ ಆಫ್ ಆಲ್ ನೀವು ಯಾರನ್ನಾದ್ರೂ ರಿಜೆಕ್ಟ್ ಮಾಡ್ತಾ ಇದ್ದೀರಾ ಅಥವಾ ನಿಮ್ಮನ್ನೇ ಯಾರಾದರೂ ರಿಜೆಕ್ಟ್ ಮಾಡ್ತಾ ಇದ್ದೀರಾ ಅಂತ ಕಾರ್ಡ್ ಹೇಳುತ್ತೆ. ಎನಿ ಕಂಡೀಷನ್ ಈ ರಿಲೇಷನ್ಶಿಪ್ ವರ್ಕ್ ಆಗಬೇಕು. You want this, make this work hundred percent ಅಂತ ಟ್ರೈ ಮಾಡ್ತಾ ಇದ್ದೀರಾ ನೀವು. ತುಂಬ ಟ್ರೈ ಮಾಡ್ತಾಯಿದ್ದೀರಾ, law law of attraction try ಮಾಡ್ತಾ ಇದ್ದೀರಾ, ಸ್ವಿಚ್ ವರ್ಡ್ ಟ್ರೈ ಮಾಡ್ತಾ ಇದ್ದೀರಾ, ದೇವ್ರ ಹತ್ರ ಪ್ರೇ ಮಾಡ್ಕೊಳ್ತಾ ಇದ್ದೀರಾ. ಸೆಕೆಂಡ್ ನನಗೆ ಫೋರ್ ಆಫ್ ಕಪ್ಸ್ ಬಂದಿದೆ. ಲೂಸಿಂಗ್ ಸಮಥಿಂಗ್ ಅಂತ ಹೇಳ್ತೀನಿ. ಸೆಲ್ಫ್ ಕಾನ್ಫಿಡೆನ್ಸ್ ಆಗಿರ್ಬೋದು, ಸೆಲ್ಫ್ ಲವ್ ಆಗಿರ್ಬೋದು, ಅಥವಾ ಅದರ್ ಪರ್ಸನ್ನೇ ನೀವು ಕಳ್ಕೊಳ್ತಾ ಇರ್ಬೋದು ಅಂತ ಕಾರ್ಡ್ ಹೇಳುತ್ತೆ. ಥರ್ಡ್ ನನಗೆ ಸೆವೆನ್ ಆಫ್ ವಾಂಡ್ಸ್ ಬಂದಿದೆ. ಫೋರ್ತ್ ನನಗೆ ನೈಟ್ ಆಫ್ ವಾಂಡ್ಸ್ ಬಂದಿದೆ. ತುಂಬ ಡಿಫೆನ್ಸಿವ್ ಎನರ್ಜಿ. ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ತುಂಬ ಡಿಫೆನ್ಸಿವ್ ಇದ್ದಾರೆ, ಓವರ್ ಥಿಂಕಿಂಗ್ ಮಾಡ್ತಾ ಇರ್ತಾರೆ, ಯಾವಾಗಲೂ ಇದು ವರ್ಕೌಟ್ ಆಗಲ್ಲ, ನೆಗೆಟಿವ್ ಮಾತಾಡ್ತಾ ಇರ್ತಾರೆ ನೋಡಿ ಕೆಲವರು. ಯಾವಾಗಲೂ ನೆಗೆಟಿವ್, ಹೀಗಾಗೋದ್ರೆ, ನಡೀತಾ ಇದ್ದರೆ ನಾನು ಬಿದ್ದೋದ್ರೆ, ಓಡ್ತಾ ಇದ್ದರೆ ನನಗೆ ಏನಾದರೂ ಆಗಿಬಿಟ್ರೆ, ಯಾರಾದರೂ ಬಂದು <laughs> ಬೈಕಿಂದ ಆ್ಯಕ್ಸಿಡೆಂಟ್ ಮಾಡಿದರೆ, ಈ ಥರ ತುಂಬ ನೆಗೆಟಿವ್ ನೆಗೆಟಿವ್ ಯೋಚನೆ ಮಾಡೋ ವ್ಯಕ್ತಿ ಜೊತೆ ನೀವು ಕನೆಕ್ಟ್ ಆಗಿದ್ದೀರಾ ಕನೆಕ್ಟ್ ಆಗಿದ್ದೀರಾ. ಬಟ್ ಅದರ್ ಪರ್ಸನ್ ಏನಂದರೆ ಈ ರಿಲೇಷನ್ಶಿಪ್ ಇನ್ನು ಮುಂದಕ್ಕೆ ಹೋಗಲ್ಲ, ಇನ್ನು ಮುಂದೆ it's done, good bye ಹೇಳೋ ಥರ ಇದೆ ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ. ನೈಟ್ ಆಫ್ ವಾಂಡ್ಸ್ ಕೂಡ ಅದನ್ನೇ ಹೇಳ್ತಾ ಇದ್ದೀರಾ. ಕಟ್ಟಿಂಗ್ ಎನರ್ಜಿ, ಎಂಡಿಂಗ್ ಎನರ್ಜಿ ಇದೆ ನಿಮ್ಮ ಹತ್ರನೂ ಅವ್ರ ಹತ್ರ, ಗುಡ್ ಬೈ ಹೇಳೋ ಎನರ್ಜಿ ಅಂತ ಹೇಳ್ಬೋದು. ನೀವು ಹೇಳ್ತಾ ಇದ್ದೀರಾ it's going to work out ಅಂತ, ಅದರ್ ಪರ್ಸನ್ ಹೇಳ್ತಾ ಇದ್ದಾರೆ ಇದು ವರ್ಕೌಟ್ ಆಗಲ್ಲ, ಬಿಟ್ಬಿಡೋಣ ಅಂತ. You miss this person ಅಂತ ಹೇಳ್ತೀನಿ. ಬಟ್ ನಿಮಗೆ ಬಿಡೋಕ್ಕಾಗ್ತಾಯಿಲ್ಲ. ನಿಮಗೇನೋ ಒಂದು ಏನು ಹೇಳ್ತೀವಿ, ಅಟ್ಯಾಚ್ಮೆಂಟ್ ಅಂತ ಹೇಳ್ಬೋದು ಕುಂಭರಾಶಿಯವರಿಗೆ. ಅದರ್ ಪರ್ಸನ್ ಮೇಲೆ ನಿಮಗೆ ತುಂಬ ಅಟ್ಯಾಚ್ಮೆಂಟ್ ಇನ್ ಇದೆ ಅಂತ ಹೇಳ್ಬೋದು. ಸಮಥಿಂಗ್ ಇನ್ ಕ್ಲೋಸ್ಡ್ ಡೋರ್ಸ್ ಅಂತ ಹೇಳ್ತೀವಿ. ನೀವು ಗಿವ್ ಅಪ್ ಮಾಡಿ ಅವ್ರನ್ನ ಬ್ಲಾಕ್ ಮಾಡಿದ್ದೀರೋ ಅಥವಾ ಮುನಿಸ್ಕೊಂಡಿದ್ದೀರೋ ಗೊತ್ತಿಲ್ಲ, ಅದರ್ ಪರ್ಸನ್ನು ಇರ್ ಇರ್ಬೋದು.
ಸಮ್ಟೈಮ್ಸ್ ನಾನು ಹೇಳ್ತೀನಿ, ನಿಮಗೆ ಸತ್ಯನ ನೋಡೋಕೆ ಇಷ್ಟ ಇಲ್ಲ, you don't want to see the truth ಅಂತ ಹೇಳ್ಬೋದು. ನೀವು ಅದರ್ ಪರ್ಸನ್ನು ಹಣದ ಬಗ್ಗೆ ತುಂಬ ಫೋಕಸ್ ಇದೆ, you focusing on money ಅಂತ ಹೇಳುತ್ತೆ. ಅಥವಾ ನಿಮಗೆ ಹಳೇದು ಮರೆಯೋಕ್ಕೆ ಇಷ್ಟ ಇಲ್ಲ, ಹಳೆ ಮಿಸ್ಟೇಕ್ಸ್ನ ಅವ್ರು ಏನು ತಪ್ಪು ಮಾಡಿದರು, you don't want to forget past hurt ಅಂತ ಹೇಳುತ್ತೆ. You don't want to reconcile or reconnect ಅಂತ ಹೇಳ್ತೀನಿ. ಪ್ಯಾಚಪ್ ಆಗೋದು ನಿಮಗೆ ಇಷ್ಟ ಇಲ್ಲ ಕುಂಭರಾಶಿಯವ್ರಿಗೆ, ಬಟ್ ನೀವು ಆ ಪರ್ಸನ್ನ ಮಿಸ್ ಮಾಡ್ಕೊಳ್ತೀರಾ. ಹೋಪು ಇದೆ, ನೀವು ಥಿಂಕ್ ಮಾಡ್ತಾ ಇದ್ದೀರಾ ಮೂವ್ ಆನ್ ಆಗೋಣ, ಸಮಥಿಂಗ್ ಚೇಂಜ್ ಮಾಡೋಣ ಅಂತ ಕಾರ್ಡ್ ಹೇಳ್ತಾ ಇದೆ. ಸಿಕ್ಸ್ತ್ ನನಗೆ ಸೆವೆನ್ ಆಫ್ ಸ್ವೋರ್ಡ್ಸ್ ಬಂದಿದೆ, ಸೆವೆಂತ್ ನನಗೆ ಏಯ್ಟ್ ಆಫ್ ವಾಂಡ್ಸ್ ಬಂದಿದೆ. ಏನಂದರೆ you are not being true to yourself ಅಂತ, ನಿಮಗೆ ನಿಮಗೆ ನೀವೇ ಏನು ಹೇಳ್ತೀವಿ ಸತ್ಯವಾಗಿ ನಡ್ಕೋತಿಲ್ಲ, ನಿಮಗೆ ನೀವೇ ಜಸ್ಟಿಸ್ನ ಕೊಟ್ಕೊಳ್ತಾ ಇಲ್ಲ ಅಂತ ಹೇಳ್ಬೋದು. ನಿಮ್ಮ ಮನ್ಸಿಗೆ ನೀವೇ, ನಿಮ್ಮ ಮೈಂಡಿಗೆ ನೀವೇ ಅಂತ ಹೇಳ್ಬೋದು. ಅಥವಾ ಕೆಲವ್ರಿಗೆ ಟೂ ಆಫ್ ಕಪ್ಸ್ ಕೂಡ ಬಂದಿದೆ ನನಗೆ, ಲವರ್ಸ್ ಕಾರ್ಡ್ ಇದೆ. ನೀವು ಯಾರನ್ನೋ ಇಷ್ಟಪಡ್ತಾ ಇದ್ದೀರಾ, ಅವ್ರ ಜೊತೆ ನಿಮ್ಗೆ ಮದುವೆ ಆಗ್ತಾಯಿಲ್ಲ because of society, family, religion, something ತುಂಬ ಕಾರಣಗಳಿವೆ ನಿಮ್ಮ ಹತ್ರ. ಕೆಲವ್ರಿಗೆ ವೆರಿ ಈಗೋಯಿಸ್ಟಿಕ್ ಪರ್ಸನ್ ಜೊತೆ ಕನೆಕ್ಟ್ ಆಗಿರೋ, ಈಗೋ ಪ್ರೈಡ್ ತುಂಬಾ ಇದೆ ಅವ್ರಿಗೆ. ಸೊ ನೀವು ನೀವೇನೇ ತಿಪ್ಪರ್ಲಾಗ ಹಾಕಿದ್ರೂ ಅವ್ರ ಫ್ಯಾಮ್ಲಿ ಮೆಂಬರ್ಸ್ ಅವ್ರಿಗೊಂದು ಅಡ್ಡ ಗೋಡೆ ಥರ, ನಿಮ್ಮನ್ನು ನಿಮ್ಮ ಹತ್ರ ಸೇರಕ್ಕೆ ಅವ್ರು ಬಿಡಲ್ಲ ಅಂತ ಕಾರ್ಡ್ ಹೇಳುತ್ತೆ. ಕೆಲವ್ರಿಗೆ ಇನ್ ಕೇಸ್ ನೀವು ಮ್ಯಾರಿಡ್ ಆಗಿದ್ದರೆ, ರಿಲೇಷನ್ಶಿಪ್ಪಲ್ಲಿದ್ದರೆ ಕಾರ್ಡ್ ಹೇಳ್ತಾ ಇದೆ. ಮೋರ್ ಎಫರ್ಟ್ನ ಅಗತ್ಯ ಇದೆ, ಆಗೋದೇ ಇಲ್ಲ ಅಂತ ಇಲ್ಲ. ಇಂಪೇಷನ್ಸ್ ಇದ್ದೀರಾ ನೀವು ಅದರ್ ಪರ್ಸನ್ನು, ಪ್ಯಾಟರ್ನ್ ರಿಪೀಟ್ ಆಗ್ತಾ ಇದೆ ಅಂತ ಹೇಳ್ಬೋದು. ಸಿಚುವೇಶನ್ ಕೂಡ ಹಾಗೇ ಇದೆ. ಇಂಟರ್ನಲ್ಲಿನೇ ನೀವು ಖುಷಿಯಾಗಿಲ್ಲ ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ಯಾವಾಗಲೂ ಕಂಪ್ಲೇಂಟ್ಸು, ಯಾವಾಗಲೂ ನನ್ನ ಲೈಫಲ್ಲೇ ಹೀಗಾಗುತ್ತೆ, ಸೊ ಯಾವಾಗಲೂ ನನ್ನ ಲೈಫಲ್ಲಿ ನೆಗೆಟಿವ್ ಆಗುತ್ತೆ, ಆ ಥರ ಎಲ್ಲ ಥಿಂಕಿಂಗ್ ಇದೆ ಇಲ್ಲಿ ಕುಂಭರಾಶಿಯವ್ರಿಗೆ. ಅಥವಾ ಕುಂಭರಾಶಿಯವ್ರಿಗೆ ಕನೆಕ್ಟ್ ಆಗಿರೋ ವ್ಯಕ್ತಿ ಕೂಡ ಇದಿರ್ಬೋದು, ಕ್ರಾಸ್ ವಾಚರ್ಸ್ಗೂ ಇದೆ ಹೇಳ್ತೀನಿ. ಓವರ್ ಥಿಂಕಿಂಗ್ ಬಿಡಿ, ಸಮಥಿಂಗ್ ಇಂಟ್ರೆಸ್ಟಿಂಗ್ ನಿಮ್ಮ ಲೈಫಲ್ಲಿ ಆಗುತ್ತೆ ಅಂತ ಕೂಡ ಕಾರ್ಡ್ ಹೇಳುತ್ತೆ. ವರ್ಕ್ ಕಡೆ ಫೋಕಸ್ ಮಾಡಿ. ಸಿಂಪಲ್ ಆಗಿರೋದನ್ನು ನಾನು ಹೇಳಿದ್ದೀನಿ. ಜಸ್ಟ್ ನಿಮ್ಗೆ ಏನೇ ಕಷ್ಟ ಇದ್ದರೂ ಸ್ವಿಚ್ ವರ್ಡ್ಸ್ನ ಟ್ರೈ ಮಾಡಿ, ನೆಗೆಟಿವ್ ಥಿಂಕಿಂಗ್ನ ಬಿಡಿ. ಸೊ ನೀವು ಸ್ವಿಚ್ ವರ್ಡ್ಸ್ನ ಟ್ರೈ ಮಾಡ್ತಾ ನೆಗೆಟಿವ್ ಥಿಂಕ್ ಮಾಡಿದರೆ, ಓವರ್ ಥಿಂಕ್ ಮಾಡಿದರೆ, ಸೊ ಸ್ವಿಚ್ ವರ್ಡ್ಸಿಗೆ ಅಥವಾ ಯೂನಿವರ್ಸಿಗೆ ಅರ್ಥ ಆಗಲ್ಲ, ಓ ನಿಮ್ಗೆ ಇದೇ ಬೇಕಾಗಿದೆ, ನಿಮ್ಗೆ ಕೆಟ್ಟದ್ದಾಗೋದೇ ಬೇಕಾಗಿದೆ ಅಂತ ಹೇಳಿ ಯಾವಾಗಲೂ ಅಶ್ವಿನಿ ದೇವತೆಗಳು ಅಸ್ತು ಅಸ್ತು ಅಂತ ಇರ್ತಾರಂತೆ. ಹಾಗಾಗುತ್ತೆ. ಪಾಸಿಟಿವ್ ಥಿಂಕ್ ಮಾಡಿ. Good luck, thank you.